ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ 19, ಇದು ವೃತ್ತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪುನರ್ಮನನ ಹಾಳೆಯಾಗಿದ್ದು, ಈ ಒಂದು ವೃತ್ತಗಳಲ್ಲಿ ಬರ್ತಕ್ಕಂಥ ವೃತ್ತದ ಪರಿಕಲ್ಪನೆ, ವೃತ್ತಕ್ಕೆ ಸಂಬಂಧಿಸಿದ ಪದಗಳು, ವೃತ್ತ ಜಾದ ಗುಣಲಕ್ಷಣಗಳು ಹಾಗೂ ವೃತ್ತಖಂಡದೊಳಗಿನ ಕೋನಗಳ ಗುಣಲಕ್ಷಣಗಳನ್ನು ನಾವು ಈ ಒಂದು ಪುನರ್ಮನನ ಹಾಳೆ 19ರಲ್ಲಿ ತಿಳಿದುಕೊಳ್ಳೋಣ. ಸೊ ವಿದ್ಯಾರ್ಥಿಗಳೇ, ಚಟುವಟಿಕೆ 1 ಗಮನಿಸಿ. ಈ ಕೆಳಗಿನ ವೃತ್ತವನ್ನು ಗಮನಿಸಿ, ಅದರ ಪಕ್ಕದಲ್ಲಿರ್ತಕ್ಕಂಥ ಕೋಷ್ಟಕವನ್ನು ಭರ್ತಿ ಮಾಡಿ ಅಂತ ಹೇಳ್ತಾನೆ. ಸೊ ವೃತ್ತ ನೋಡಿದಾಗ ಇಲ್ಲಿ ಓ ಕೇಂದ್ರವಿರ್ತಕ್ಕಂಥ ವೃತ್ತವಾಗಿದೆ. ಈ ಓ ಕೇಂದ್ರವುಳ್ಳ ವೃತ್ತದಲ್ಲಿ ನಮಗೆ EMD ಅಂತಕ್ಕಂಥದ್ದು ಏನಾಗಿದೆ? EMD ಅಂತಕ್ಕಂಥದ್ದು ವೃತ್ತದ ಒಂದು ಕಂಸವಾಗಿದೆ. EMD ಅಂತಕ್ಕಂಥದ್ದು ವೃತ್ತದ ಒಂದು ಕಂಸವಾಗಿದೆ ಎಂದು ನಾವು ಇಲ್ಲಿ ಬರೆದಿದ್ವಿ. ಓ ಅಂತಕ್ಕಂಥದ್ದು ವೃತ್ತದ ಕೇಂದ್ರವಾಗಿದೆ. AO, OC ಮತ್ತು OBಗಳು ಏನಾಗಿವೆ ಅಂದರೆ ವೃತ್ತ ಕೇಂದ್ರದಿಂದ ಪರಿಧಿಗೆ ಇರತಕ್ಕಂಥ ದೂರ OC, OA, OB ಅಂತಕ್ಕಂಥದ್ದು ವೃತ್ತ ಕೇಂದ್ರದಿಂದ ಪರಿಧಿಗಿರ್ತಕ್ಕಂಥ ದೂರ ಆಗಿದೆ. ಇದಕ್ಕೆ ನಾವು ತ್ರಿಜ್ಯ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ರೇಡಿಯಸ್ ಎಂದು ಕರಿತೀವಿ. ಇದಕ್ಕೆ ನಾವು R ಸಂಕೇತದಿಂದ ಸೂಚಿಸುತ್ತವೆ. ED ಅಂತಕ್ಕಂಥದ್ದು ಏನಾಗಿದೆ ಅಂದರೆ, ED ಅನ್ನುವುದು ಇದು ಒಂದು ವೃತ್ತದ ಪರಿಧಿಯ ಮೇಲಿನ ಯಾವುದಾದ್ರೂ ಎರಡು ಬಿಂದುಗಳನ್ನು ಸೇರಿಸಿರ್ತಕ್ಕಂಥ ರೇಖೆಯಾಗಿದೆ. ED ಅಂತಕ್ಕಂಥದಕ್ಕೆ ನಾವು ಇಲ್ಲಿ ಜ ಎಂದು ಕರೆಯುತ್ತೇವೆ. ಜ ED ಅಂತಕ್ಕಂಥದ್ದು ಒಂದು ವೃತ್ತದ ಜ ಆಗಿದೆ. ನಂತರದಲ್ಲಿ AC ಅಂತಕ್ಕಂಥದ್ದು ನೋಡಿ, AC ಅನ್ನೋದು ಏನಾಗಿದೆ ಅಂದರೆ OA ಮತ್ತು OCಗಳು ಎರಡು ತ್ರಿಜ್ಯಗಳನ್ನು ಸೇರಿಸಿ ಮಾಡಲ್ಪಟ್ಟಿದೆ. ಹಾಗಾಗಿ ಇದು ಏನಾಗಿದೆ ಅಂದರೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿರ್ತಕ್ಕಂಥ ಒಂದು ದೊಡ್ಡ ಜ ಆಗಿದೆ. ಇದಕ್ಕೆ ನಾವು ವ್ಯಾಸ ಎಂದು ಕೂಡ ಕರಿತೀವಿ. ವ್ಯಾಸವು ಯಾವಾಗಲೂ ಇಲ್ಲಿ ನೋಡಿದ್ರಿ OA ಮತ್ತು OC ಅಂದಾಗ ಎರಡು ತ್ರಿಜ್ಯಕ್ಕೆ ಸಮನಾಗಿರ್ತವೆ. ವ್ಯಾಸವನ್ನು ಡಯಾಮೀಟರ್ ಎಂದು ಕರಿತೀವಿ. ಈ ಡಯಾಮೀಟರ್ ಏನಾಗಿದೆಯಪ್ಪ ಅಂದರೆ ಯಾವಾಗಲೂ 2Rಗೆ ಸಮನಾಗಿರುತ್ತದೆ ಅಂತಕ್ಕಂಥ ಅಂಶವನ್ನು ತಾವು ಗಮನಿಸಿಕೊಳ್ಬೇಕು. ಸೊ ನಂತರದಲ್ಲಿ ಬರ್ತಕ್ಕಂಥದ್ದು OABA, OAB ಅಂತಕ್ಕಂಥದ್ದು ತ್ರಿಜ್ಯಾಂತರ ಖಂಡದ ಒಂದು ಭಾಗವಾಗಿದೆ. ತಾವು ನೋಡ್ತಾ ಇರ್ಬೋದು OABA ಅಂತಕ್ಕಂಥದ್ದು, AOBA ಅಂತಕ್ಕಂಥದ್ದು ಏನಾಗಿದೆ, ಒಂದು ತ್ರಿಜ್ಯಾಂತರ ಖಂಡದ ಭಾಗವಾಗಿದೆ. ನಂತರದಲ್ಲಿ EMD ಅಂತಕ್ಕಂಥದ್ದು ಕೂಡ ವೃತ್ತ ಖಂಡದ ಒಂದು ಭಾಗವಾಗಿದೆ. ನಂತರದಲ್ಲಿ P ಅನ್ನೋದು ವೃತ್ತದೊಳಗಿನ ಒಂದು ಬಿಂದು, ಆದರೆ Q ಅಂತಕ್ಕಂಥದ್ದು ವೃತ್ತದ ಹೊರಗಿನ ಬಿಂದು ಆಗಿದೆ. ಅದು ಬಾಹ್ಯ ಬಿಂದು ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಇದು ಈ ವೃತ್ತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಅಂಶಗಳಾದವು. ನಂತರದಲ್ಲಿ ಚಟುವಟಿಕೆ 2 ನೋಡಿದಾಗ, ಮೇಲಿನ ಚಟುವಟಿಕೆಯನ್ನು ಪೂರ್ಣಗೊಳಿಸಿರುವಿರಿ, ಅದರ ಸಹಾಯದಿಂದ ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಬಲ್ಲಿರಾ, ಅಗತ್ಯವಿದ್ದಲ್ಲಿ ನಿಮ್ಮ ಶಿಕ್ಷಕರ ಸಹಾಯವನ್ನು ಪಡೆಯಿರಿ ಅಂತ ಹೇಳ್ತಾನೆ. ಸೊ ನೋಡಿ, ವೃತ್ತ ಅಂದ್ರೆ ಏನು? ವೃತ್ತ ಅಂತಂದ್ರೆ ವೃತ್ತವು ಒಂದು ಸಮತಲದಲ್ಲಿರ್ತಕ್ಕಂಥ ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರ್ತಕ್ಕಂಥ ಬಿಂದುಗಳ ಗುಂಪಿನಿಂದ ರೂಪುಗೊಂಡ ಆಕೃತಿ. ಅಂದರೆ ವೃತ್ತ ಅಂದರೆ ಒಂದು ನಿಶ್ಚಲ ಬಿಂದುವಿನಿಂದ ಸಮದೂರದಲ್ಲಿರ್ತಕ್ಕಂಥ ಎಲ್ಲ ಬಿಂದುಗಳ ಪಥವನ್ನು ಸೇರಿಸಿರ್ತಕ್ಕಂಥ ಒಂದು ಆಕೃತಿಗೆ ನಾವು ವೃತ್ತ ಎಂದು ಕೂಡ ಕರೀತೇವೆ. ಸೊ ವೃತ್ತ ಕೇಂದ್ರ ಅಂದರೆ ಏನು ಅಂದರೆ, ವೃತ್ತ ಕೇಂದ್ರ ಆ ಒಂದು ಸ್ಥಿರ ಬಿಂದು ಏನಿದೆ ಆ ಸ್ಥಿರ ಬಿಂದುವಿಗೆ ನಾವು ವೃತ್ತ ಕೇಂದ್ರ ಅಂತ ನಾವು ಹೇಳ್ತೀವಿ. ಅದನ್ನು ಯಾವಾಗಲೂ ಓ ಸಂಕೇತದಿಂದ ಕೂಡ ಸೂಚಿಸುತ್ತವೆ. ತ್ರಿಜ್ಯ ಅಂದರೆ ವೃತ್ತ ಕೇಂದ್ರದಿಂದ ಪರಿಧಿಗೆ ಇರ್ತಕ್ಕಂಥ ದೂರವನ್ನು ನಾವು ತ್ರಿಜ್ಯ ಎಂದು ಕರಿತೇವೆ. ತ್ರಿಜ್ಯ ಅಂತಂದ್ರೆ ರೇಡಿಯಸ್, ಅದನ್ನು ಆರ್ ಸಂಕೇತದಿಂದ ನಾವು ಸೂಚಿಸುತ್ತೇವೆ. ಅಲ್ಲದೆ ವ್ಯಾಸ ಅಂದರೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗ್ತಕ್ಕಂಥ ಅತ್ಯಂತ ದೊಡ್ಡ ಜಾಗೆ ನಾವು ವ್ಯಾಸ ಎಂದು ಕರಿತೇವೆ. ವ್ಯಾಸ ಅಂದರೆ ಡಯಾಮೀಟರ್. ಈ ಡಯಾಮೀಟರ್ ಯಾವಾಗಲೂ ಒಂದು ತ್ರಿಜ್ಯದ ಎರಡರಷ್ಟಾಗಿರುತ್ತದೆ. ಹಾಗಾಗಿ 2R ಎಂದು ನಾವು ಬರೆದಿದ್ದೇವೆ. ಜ ಅಂದ್ರೆ ಏನು? ಒಂದು ವೃತ್ತ ಪರಿಧಿಯ ಮೇಲಿನ ಯಾವುದಾದರೂ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡಕ್ಕೆ ಜ ಎಂದು ಕರಿತೀವಿ, ಅಥವಾ ಇಂಗ್ಲಿಷ್ನಲ್ಲಿ ಕಾರ್ಡ್ ಅಂತ ಕೂಡ ನಾವು ಹೇಳ್ತೀವಿ. ಸೊ ಅತ್ಯಂತ ದೊಡ್ಡ ಜ ಯಾವುದಾಗಿರುತ್ತದೆ? ವ್ಯಾಸವಾಗಿರುತ್ತದೆ. ತ್ರಿಜ್ಯಾಂತರ ಖಂಡ. ಸೊ ತ್ರಿಜ್ಯಾಂತರ ಖಂಡ ಅಂತಂದ್ರೆ ನೋಡಿ, ತಾವು ನೋಡಿ ಇಲ್ಲಿ ಒಂದು ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತ್ತವಾದ ಒಂದು ಭಾಗಕ್ಕೆ ನಾವು ಏನ್ ಹೇಳ್ತೀವಿ? ಒಂದು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಒಂದು ವೃತ್ತ ಇದ್ದಾಗ ಇಲ್ಲಿ ಎರಡು ತ್ರಿಜ್ಯ ಮತ್ತು ಆ ತ್ರಿಜ್ಯಗಳಿಂದ ಆವೃತ್ತ ಒಂದು ಕಂಸದಿಂದ ಆವೃತವಾಗಿರ್ತಕ್ಕಂಥ ಭಾಗಕ್ಕೆ ನಾವು ತ್ರಿಜ್ಯಾಂತರ ಖಂಡ ಎಂದು ನಾವು ಕರೆಯುತ್ತೇವೆ. ನಂತರದಲ್ಲಿ ವೃತ್ತಖಂಡ ಅಂದರೆ ವೃತ್ತದ ಒಂದು ಭಾಗ ಅಂತ ಹೇಳ್ಬೋದು. ಏನಿದೆ? ವೃತ್ತದ ಕಂಸ ಮತ್ತು ಜಾಗಳಿಂದ ಆವೃತವಾದ ಭಾಗಕ್ಕೆ ವೃತ್ತಖಂಡ ಎಂದು ನಾವು ಕರೆಯುತ್ತೇವೆ. ಸೊ ಮೇಲಿನ ಚಿತ್ರಗಳಲ್ಲಿ ತಾವು ಗಮನಿಸಿದ್ದೆ ಆದರೆ ಇಲ್ಲಿ ಯಾವ್ದು ವೃತ್ತ ಇದೆ, ಯಾವ್ದು ವೃತ್ತಖಂಡ ಇದೆ ಅಂತ ಕೂಡ ಹೇಳ್ಬೋದು. ಇದು ವೃತ್ತದ ಒಂದು ಭಾಗವಾಗಿದೆ ವೃತ್ತಖಂಡ, ಇದು ತ್ರಿಜ್ಯಾಂತರ ಖಂಡ. ಯಾಕಂದ್ರೆ ಇಲ್ಲಿ ಎರಡು ತ್ರಿಜ್ಯಗಳಿಂದ ಮತ್ತು ಒಂದು ಕಂಸದಿಂದ ಆವೃತವಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿದೆ. ಅದಕ್ಕಾಗಿ ಇದನ್ನು ನಾವು ತ್ರಿಜ್ಯಾಂತರ ಖಂಡ ಎಂದು ನಾವು ಕರೆಯುತ್ತೇವೆ. ನಂತರದಲ್ಲಿ ಈ ಚಟುವಟಿಕೆಯನ್ನು ಗಮನಿಸಿದಾಗ ಚಟುವಟಿಕೆ 3, ಕೆಳಗಿನ ವೃತ್ತದೊಳಗಿನ ರೇಖಾಖಂಡಗಳನ್ನು ಅಳೆದು ಅವು ಅಳತೆಗಳಿಂದ ವೃತ್ತದ ಪಕ್ಕದಲ್ಲಿರ್ತಕ್ಕಂಥ ಚಿತ್ರಗಳನ್ನು ಬಿಟ್ಟ ಸ್ಥಳಗಳನ್ನು ಬರೆಯಿರಿ. ಸಾರಿ, ಇನ್ನೊಂದು ಬಾರಿ ನೋಡಿ. ಚಟುವಟಿಕೆ 3, ಈ ಕೆಳಗಿನ ವೃತ್ತದೊಳಗಿನ ರೇಖಾಖಂಡಗಳನ್ನು ಅಳೆದು ಅಳತೆಗಳಿಂದ ವೃತ್ತದ ಪಕ್ಕದಲ್ಲಿರ್ತಕ್ಕಂಥ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಅಳತೆಯನ್ನು ಮಾಡಿ ಅಂತ ಹೇಳ್ತಾನೆ. CV ಅಳತೆಯನ್ನು ಮಾಡಿದಾಗ ನಮಗೆ 5 ಸೆಂಟಿಮೀಟರ್ ಇದೆ. D E F G H I J K L M ನ ಅಳತೆಯನ್ನು ಮಾಡಿದಾಗ ನಮಗೆ ಏನು ಗಮನಿಸ್ತಾ ಇದ್ದೇವೆ ಅಂತಂದ್ರೆ ಇಲ್ಲಿ ಅತ್ಯಂತ ದೊಡ್ಡ ಅಳತೆ ಯಾವುದಾಗಿದೆ? 5 ಸೆಂಟಿಮೀಟರ್. ಅದೇ ಏನಾಗಿದೆ ಇಲ್ಲಿ ವೃತ್ತದ ಒಂದು ವ್ಯಾಸವಾಗಿದೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬಹುದಾಗಿದೆ. ಅತ್ಯಂತ ದೊಡ್ಡ ರೇಖೆ ಏನಾಗಿದೆ ಅದೇ ವ್ಯಾಸವಾಗಿದೆ ಅಂತಕ್ಕಂಥದ್ದು ಕೆಳಗಡೆ ಕೊಟ್ಟಿದ್ದಾನೆ, ತಾವು ನೋಡ್ಬೋದು. ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಏನಾಗಿದೆ? ವ್ಯಾಸವಾಗಿದೆ. ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಏನಾಗಿರುತ್ತದೆ? ವ್ಯಾಸವಾಗಿರುತ್ತದೆ. ಮತ್ತೆ ಇನ್ನೊಂದು ಅಂಶವನ್ನು ಗಮನಿಸಬಹುದು ಇಲ್ಲಿ ತಾವು. ಸೊ ವ್ಯಾಸ ದೊಡ್ಡದ ರೇಖೆಗೆ ಜಾಗೆ ನಾವು ಹೇಳ್ತೀವಿ. ನಂತರದಲ್ಲಿ ವೃತ್ತದಿಂದ ನಾವು ಎಷ್ಟು ದೂರದಲ್ಲಿ ನಾವು ಈ ಒಂದು ಜಾವನ್ನು ಎಳಿತಾ ಹೋಗ್ತೀವಿ ಅಷ್ಟು ಕಡಿಮೆ ಆಗ್ತಕ್ಕಂಥದ್ದು ತಾವು ಅಳತೆ ಪ್ರಕಾರ ಗಮನಿಸಬಹುದಾಗಿದೆ. ನಂತರ ಚಟುವಟಿಕೆ 4, ಈ ಕೆಳಗಿನ ವೃತ್ತಖಂಡದೊಳಗೆ ಜ BCಯಿಂದ ಉಂಟಾದ ಕೋನಗಳನ್ನು ಅಳೆದು ಚಿತ್ರದಲ್ಲಿ ಕೆಳಗೆ ನೀಡಿರ್ತಕ್ಕಂಥ ಜಾಗದಲ್ಲಿ ನಾವು ಬರೀಬೇಕಾಗಿದೆ. ನಾವು ಇಲ್ಲಿ ಒಂದೇ ವೃತ್ತಖಂಡದಲ್ಲಿನ ಕೋನಗಳಾಗಿವೆ. ಇದು CB ಅಂತಕ್ಕಂಥದ್ದು ಒಂದು ಜ ಆಗಿದೆ, ಅಥವಾ BC ಅಂತಕ್ಕಂಥ ಒಂದು ಜ ಆದಾಗ ನೋಡಿ ಇದು ನಮಗೆ ಅಧಿಕವಾಗಿರ್ತಕ್ಕಂಥ ವೃತ್ತಖಂಡ ಆಗಿದೆ. ಸೊ ಅಧಿಕ ವೃತ್ತಖಂಡದಲ್ಲಿನ ಕೋನಗಳು ಯಾವಾಗಲೂ ಲಘುವಾಗಿರುತ್ತವೆ ಅನ್ನೋ ಒಂದು ಅಂಶವನ್ನು ಗಮನಿಸಿಕೊಂಡು ಅಳತೆಯನ್ನು ಮಾಡಿದಾಗ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಕೋನಗಳೇನಾಗಿವೆ, 3 65 ಡಿಗ್ರಿ ಆಗಿವೆ. ಇದರಿಂದ ನಾವು ಏನು ಗಮನಿಸಬಹುದು ಅಂತಂದರೆ ಅಧಿಕ ವೃತ್ತಖಂಡದಲ್ಲಿನ ಕೋನಗಳು ಲಘು ಕೋನಗಳಾಗಿರುತ್ತವೆ ಅಂತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಅಲ್ಲದೆ ಅರ್ಧ ವೃತ್ತಖಂಡದಲ್ಲಿನ ಕೋನ, ಇಲ್ಲಿ BC ಅಂತಕ್ಕಂಥದ್ದು ಏನಾಗಿದೆ, ಅರ್ಧ ವೃತ್ತದಾಗಿದೆ. BC ಎರಡು ಎರಡು ಅರ್ಧ ವೃತ್ತಗಳನ್ನಾಗಿ ವಿಭಾಗಿಸಿರ್ತಕ್ಕಂಥ ಒಂದು ವ್ಯಾಸವಾಗಿದೆ. ಹಾಗಾಗಿ ಅರ್ಧ ವೃತ್ತಖಂಡದಲ್ಲಿನ ಕೋನಗಳು ಯಾವಾಗಲೂ ಲಂಬವಾಗಿರುತ್ತವೆ ಅಂತಕ್ಕಂಥ ಅಂಶವನ್ನು ಇದರಿಂದ ನಾವು ತಿಳಿದುಕೊಳ್ಳಬಹುದಾಗಿದೆ. ನೋಡಿ, ಇಲ್ಲಿ ಪ್ರತಿಯೊಂದು ಕೋನಗಳ ಅಳತೆಯನ್ನು ಮಾಡಿದಾಗ ಪ್ರತಿಯೊಂದು 90 ಡಿಗ್ರಿ ಆಗಿವೆ. ಹಾಗಾಗಿ ಇದು ಎಲ್ಲನೂ 90 ಡಿಗ್ರಿ ಆಗಿವೆ ಅಂದರೆ ಅರ್ಧ ವೃತ್ತಖಂಡದಲ್ಲಿನ ಕೋನಗಳು ಲಂಬವಾಗಿರುತ್ತವೆ ಅಂತಕ್ಕಂಥ ಅಂಶವನ್ನು. ನಂತರದಲ್ಲಿ ಲಘು ವೃತ್ತಖಂಡ ಇಲ್ಲಿರ್ತಕ್ಕಂಥದ್ದು ನೋಡಿ, ಇಲ್ಲಿ BC ಅಂತಕ್ಕಂಥದ್ದು ಈ ವೃತ್ತವನ್ನು ಎರಡು ಭಾಗಗಳು ಮಾಡಿದಾಗ ಇದು ಕಡಿಮೆ ಭಾಗದಲ್ಲಿದೆ, ಹಾಗಾಗಿ ಲಘು ವೃತ್ತಖಂಡ. ಸೊ ಲಘು ವೃತ್ತಖಂಡದಲ್ಲಿನ ಕೋನಗಳ ಅಳತೆಯನ್ನು ನಾವು ಮಾಡಿದ್ದೇ ಆದರೆ ಗಮನಿಸಬೇಕಿಲ್ಲಿ ಲಘು ವೃತ್ತಖಂಡದಲ್ಲಿನ ಕೋನಗಳು ಅಧಿಕ ಕೋನಗಳಾಗಿವೆ. ಮೇಲ್ಭಾಗದಲ್ಲಿ ನಾವು ಸಮಸ್ಯೆಯನ್ನು ಬಿಡಿಸಿದ್ವಿ. ಯಾವುದು? ಅಧಿಕ ವೃತ್ತಖಂಡದಲ್ಲಿನ ಕೋನಗಳು ಲಘುವಾಗಿವೆ, ಅರ್ಧ ವೃತ್ತಖಂಡದಲ್ಲಿನ ಕೋನಗಳು ಲಂಬವಾಗಿವೆ, ಲಘು ವೃತ್ತಖಂಡದಲ್ಲಿನ ಕೋನಗಳು ಅಧಿಕವಾಗಿವೆ ಅಂತಕ್ಕಂಥದ್ದನ್ನು ತೆಗೆದುಕೊಂಡು ಇಲ್ಲಿ ಬಿಟ್ಟಿರ್ತಕ್ಕಂಥ ಸ್ಥಳಗಳನ್ನು ನಾವು ಇಲ್ಲಿ ಭರ್ತಿ ಮಾಡಿದ್ವಿ, ನೋಡಬಹುದು. ಒಂದು ವೃತ್ತಖಂಡದೊಳಗೆ ನಾವು ಎಲ್ಲ ಕೋನಗಳು ಅಳತೆಗಳು ಸಮನಾಗಿರುತ್ತವೆ. ಲಘು ವೃತ್ತಖಂಡದೊಳಗಿನ ಎಲ್ಲ ಕೋನಗಳ ಅಳತೆಗಳು ಅಧಿಕ ಕೋನಗಳಾಗಿರುತ್ತವೆ. ಮತ್ತು ಅರ್ಧ ವೃತ್ತಖಂಡದಲ್ಲಿನ ಕೋನಗಳು, ಸಾರಿ, ಅಧಿಕ ವೃತ್ತಖಂಡದೊಳಗಿನ ಕೋನಗಳು ಲಘು ಕೋನ, ಅರ್ಧ ವೃತ್ತಖಂಡದಲ್ಲಿನ ಕೋನಗಳು ಲಂಬ ಕೋನಗಳಾಗಿರುತ್ತವೆ ಅಂತಕ್ಕಂಥದ್ದು ಈ ಒಂದು ಪುನರ್ಮನನ ಹಾಳೆ 19ರಲ್ಲಿ ಬಂದಿರತಕ್ಕಂಥ ಪರಿಹಾರಗಳಾಗಿವೆ. ತಾವುಗಳು ಕೂಡ ಈ ಒಂದು ಪುನರ್ಮನನ ಹಾಳೆಯಲ್ಲಿರ್ತಕ್ಕಂಥ ಅಂಶಗಳನ್ನು ಗಮನಿಸಿ ತಮ್ಮ ಒಂದು Marusinchana ಪುಸ್ತಕದಲ್ಲಿ ಕೂಡ ಬರೆಯಬಹುದಾಗಿದೆ.